ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ ಟುವರ್ಡ್ಸ್ ಬ್ಯಾಂಗ್ಳೂರ್. ಇದು ನಡೀತಾ ಇರೋ ಪ್ರಾಜೆಕ್ಟು. ಪ್ರೀ ಲಾಂಚ್ ಬಂದು ಮಾಗಡಿ ಮತ್ತು ಮಾಸ್ತಿನಲ್ಲಿ ನಡೀತಾ ಇದೆ. ಇದು ಬಂದು thirty two acre project totally. Phase one seven acres completely sold out. Have customers are happy. Five houses has built there. They every week they come and stay here for the peace, exit from the Bangalore. Phase two total thirty plots ಇದೆ. ಅಪ್ ಟು ಫಿಫ್ಟಿ ಪ್ಲಾಟ್ಸ್ ಗಂಟೆ ಇದು ಎಕ್ಸ್ಟೆಂಡ್ ಆಗುತ್ತೆ. ಫೇಸ್ ಫೈವ್ ಗಂಟ ಇದೆ. ಟೋಟಲ್ ಒನ್ ಏಯ್ಟಿ ಪ್ಲಾಟ್ಸ್ ಇದೆ. ಫೇಸ್ ಟೂನಲ್ಲಿ ತರ್ಟಿ ಪ್ಲಾಟ್ಸಲ್ಲಿ ಆಲ್ಮೋಸ್ಟ್ ಇವಾಗ ಸೋಲ್ಡ್ ಔಟ್ ಆಗಿದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಟೂ ವೀಕ್ಸಲ್ಲೇ ಟ್ವೆಲ್ ಪ್ಲಾಟ್ ಸೇಲ್ ಆಗಿದೆ. So we are developing fifteen amenities like swimming pool, basketball, badminton court, volleyball court, senior citizen park, camp fire, open gym, kids play area. ಮತ್ತು ವಾಟರ್ ಫೆಸಿಲಿಟಿ ಇಲ್ಲಿ ತುಂಬ ಚೆನ್ನಾಗಿದೆ. ಒನ್ ಫಿಫ್ಟಿ ಫೀಟಲ್ಲಿ ವಾಟ್ರ್ ಇದೆ. ನಾಲ್ಕು ಬೋರ್ವೆಲ್ ಇದೆ ಇಲ್ಲಿ. ಒಂದು ಕಾಮನ್ ಕಾಟೇಜ್ ಇದೆ ಇಲ್ಲಿ. ನೀವು ಫ್ಯಾಮಿಲಿ ಯಾರು ಬೇಕಾದ್ರೂ ಬಂದು ಅಕಾಮಡೇಟ್ ಮಾಡ್ಬೋದು. ನಮ್ಮ ನಮ್ಮಲ್ಲಿ ಬುಕ್ ಮಾಡಿರೋ customers fifteen nearly fifteen to twenty members ಯಾವ ಬೇಕಾ ಬಂದು ಸ್ಟೇ ಆಗ್ಬೋದು. ವರ್ಷದಲ್ಲಿ ಫಿಫ್ಟೀನ್ ನೈಟ್ಸ್ ಫ್ರೀ ಕೊಡ್ತೀವಿ. ಡೇನಲ್ಲಿ ಏನು ಅನ್ಲಿಮಿಟೆಡ್, ಯಾವ ಬೇಕಾ ಬಂದು ಇದ್ಕೊ ಇದು ಹೋಗ್ಬೋದು. ಸೊ ನಿಮ್ಮ ಫಾರ್ಮ್ ಲ್ಯಾಂಡಲ್ಲಿ ಮನೆ ಕಟ್ಟಿಲ್ಲ ಅಂತಂದರೆ ಇದನ್ನು ನೀವು ಅಕಾಮಡೇಟ್ ಮಾಡ್ಕೊಬೋದು. ಸೊ ನಮ್ಮದು ಎರಡು ಆಪ್ಷನ್ ಇದೆ. ವಿತ್ ಫಾರ್ಮ್ ಹೌಸು ಬರೀ ಪ್ಲಾಟ್ ಕೂಡ ತೊಗೊಬೋದು. ಡೈಮೆನ್ಷನ್ ಬಂದು ಸಿಕ್ಸ್ ತೌಸಂಡ್ ಸ್ಕ್ವೇರ್ ಫೀಟಿಂದ ನೈನ್ ತೌಸಂಡ್ ಸ್ಕ್ವೇರ್ ಫೀಟ್ ಗಂಟ ಇರುತ್ತೆ. ರೋಡ್ ಬಂದು ರೋಡ್ ಬಂದು ಟ್ವೆಂಟಿ ಫೀಟ್ ಇರುತ್ತೆ. ಸೈಡ್ ರೋಡಲ್ಲೆಲ್ಲ ಮಹಾಗನಿ ಟ್ರೀಸ್ ಹಾಕಿದ್ದೀವಿ. ಪ್ಲಾಂಟೇಷನ್ಗೆ ಬಂದು ಡ್ರಿಪ್ ಇರಿಗೇಷನ್ ಫೆಸಿಲಿಟೀಸ್ ಮಾಡಿದ್ದೀವಿ. ಒಂದು ಸೈಡ್ ವಾಲ್ ಓಪನ್ ಮಾಡಿದ್ರೆ ಕಂಪ್ಲೀಟ್ ಎಲ್ಲ ಟೋಟಲ್ ಪ್ಲಾಟ್ಗೂ ವಾಟರ್ ಹೋಗೋ ಥರ ಫೆಸಿಲಿಟೀಸ್ ಮಾಡಿದ್ದೀವಿ. ಒಂದು ಪ್ಲಾಟಲ್ಲಿ ಫಾರ್ಟಿ ಟ್ರೀಸ್ ನಾವು ಪ್ಲಾಂಟೇಷನ್ ಮಾಡ್ಕೊಡ್ತೀವಿ. ಇಲ್ಲ for example mahogany, teak wood, fruits, coconut, pomegranate, chikoo ಆ ಥರದ್ದು. ಒಂದು ವಿತ್ ಫಾರ್ಮ್ ಹೌಸ್ ಆಪ್ಷನ್ ಆದರೆ ನಿಮಗೆ five fifty to six hundred square ಫೀಟಲ್ಲಿ ಒಂದು ಮನೆ ಕಟ್ಕೊಡ್ತೀವಿ, ಒನ್ ಬಿ ಎಚ್ ಕೆ. ಯಾವುದೇ ಥರದ್ದು ಬ್ಯಾಂಗ್ಳೂರ್ ಥರ ಟೈಲ್ಸು ಆ ಥರ ರೂಫಿಂಗ್ ಯಾವುದು ಮಾಡಲ್ಲ. ಕಂಪ್ಲೀಟ್ಲಿ ಹಂಚು, ಕೆಳಗಡೆ ರೆಕ್ಸಾರ್ಟ್ಸ್, red oxide, completely farm feeling ಇರುತ್ತೆ. So this is our topic. So Bengaluru ಫ್ಲ್ಯಾಟ್ಸಲ್ಲಿ ಇರೋದು ಇವಾಗ ಇದೆಲ್ಲ ಟ್ರೆಂಡ್. ಇದು ಇವಾಗ ಬರ್ತಾ ಬರ್ತಾ ಇದೆಲ್ಲ ಟ್ರೆಂಡ್. ಇವಾಗ ಅಪ್ಕಮಿಂಗ್ ಇದೆ trend. We are the trend setters actually. So ಇದು ಫಾಸ್ಟ್ ಮೂವಿಂಗ್ ಇದೆ. ಎಲ್ಲರೂ ಬನ್ನಿ, ನೋಡಿ ಪ್ಲಾಟ್ನ, ಖುಷಿ ಪಟ್ಟರೆ ತಗೊಳ್ಳಿ.
ಸರ್, ಇದು hospital ವ್ಯವಸ್ಥೆ ಮತ್ತು ಬಸ್ಸು ವ್ಯವಸ್ಥೆ.
This is ಬಸ್ ಫೆಸಿಲಿಟಿ ಬಂದು ಚನ್ನಪಟ್ಟಣಗೆ ಎನಿ ಟೈಮ್ ಇರುತ್ತೆ. ಫಾಸ್ಟೆಸ್ಟ್ ಕನೆಕ್ಟಿವಿಟಿ ಬಂದು ಟ್ರೈನ್ ಇಲ್ಲಿ ಟೂ ಕಿಲೋಮೀಟರ್ಸ್ಗೆ ನಿಡಘಟ್ಟ ಇದೆ. ನಿಡಘಟ್ಟ ಅಷ್ಟೇ ರೈಲ್ವೆ ಸ್ಟೇಷನ್ ಇದೆ. ಬಸ್ ಅಂತೂ ನಿಮಗೆ ಗೊತ್ತು, ಎವ್ರಿ ಫೈವ್ ಮಿನಿಟ್ಸ್ಗೆ ಮೈಸೂರು ಟು ಬ್ಯಾಂಗ್ಳೂರು ಓಡಾಡ್ತಾನೆ ಇರುತ್ತೆ. ಸ್ಟಾಪ್ ಬಂದು ನಿಡಘಟ್ಟ ಬಸ್ ಸ್ಟಾಪಲ್ಲೂ ಇಳಿಬೋದು, ಚನ್ನಪಟ್ಟಣ ಬಸ್ ಸ್ಟಾಪಲ್ಲೂ ಇಳಿಬೋದು. ಕಾರಲ್ಲಿ ಬಂದರೆ express highway just fastest connectivity ನಿಮ್ಗೆ ಗೊತ್ತು. ಫಾರ್ಟಿ ಮಿನಿಟ್ಸಲ್ಲಿ ಟ್ರಾವೆಲ್ ಆಗ್ಬೋದು ಬ್ಯಾಂಗ್ಳೂರಿಂದ. ಫಾರ್ ಎಕ್ಸಾಂಪಲ್ ನೀವು ಎಂಡಿಂದ ಎಂಡಿಗೆ ಟೂ ಟೂ ಅವರ್ಸ್, ನೀವು ಎಲ್ಲಿ ಎಲ್ಲಿಗೆ ಹೋದ್ರೂ ಟೂ ಅವರ್ಸ್ ಬೇಕಾಗುತ್ತೆ. ನೀವು ಬ್ಯಾಂಗ್ಳೂರು ಯಾವ ಎಂಡಿಂದ ಇಲ್ಲಿಗೆ ಬಂದರೂ ಟೂ ಅವರ್ಸ್ ಬೇಕಾಗಿಲ್ಲ, ಒನ್ ಆ್ಯಂಡ್ ಹಾಫ್ ಅವರಲ್ಲಿ ರೀಚ್ ಆಗ್ಬೋದು ಎಕ್ಸ್ಪ್ರೆಸ್ ವೇ ಇರೋದ್ರಿಂದ. ಸೊ ಈ ಫಾರ್ಮ್ ಲ್ಯಾಂಡ್ ಬಂದು ಎಕ್ಸ್ಪ್ರೆಸ್ ವೇಗೆ ತುಂಬ shortest, just two point five kilometre. ಮತ್ತು ಹೊಸದಾಗಿ ಒಂದು ಆಗ್ತಾ ಇದೆ, Direct to farm land one point seven ಕಿಲೋಮೀಟ್ರಲ್ಲಿ approach ಇದೆ. ಎಕ್ಸ್ಪ್ರೆಸ್ ಹೈವೇನಿಂದ ಯಾವುದೇ ಹಳ್ಳಿ ಮೀಟ್ ಆಗದಿರ ಡೈರೆಕ್ಟ್ ಇದಕ್ಕೋಸ್ಕರ, ಪ್ಲಾಟ್ಗೋಸ್ಕರ, ಫಾರ್ಮ್ ಲ್ಯಾಂಡ್ಗೋಸ್ಕರ ಡೈರೆಕ್ಟ್ ಇನ್ನೂ ರೋಡ್ ಆಗ್ತಾಯಿದೆ. ಅದಾದರೆ ಇನ್ನು ನಿಮಗೆ ವೆರಿ ಕನ್ವೀನಿಯೆಂಟ್ ಆಗುತ್ತೆ. ಡೈರೆಕ್ಟ್ ನೀವು ಮನೆಯಿಂದ ಬಿಟ್ಟರೆ ಇಲ್ಲಿಗೆ ಡೈರೆಕ್ಟಾಗಿ ಒಂದೂವರೆ ಅವರ್ನಲ್ಲಿ, ಒನ್ ಅವರ್ ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗ್ಬೋದು.
ಓಕೆ ಸರ್, ನೀವೇನು ಹೇಳ್ತೀರಾ?
No, actually, I can only understand English.
Okay, you can talk in English.
Actually, it will be very calm and quiet ambience. So in Bengaluru, you will be like a, a congested area. So here you can uh, come and stay here. So it will be like a kind of workstation. So if any families or any get together things or uh, any any kind of parties you are planning, you can come here, you can enjoy here. And moreover, like uh, the investment purpose, you can see the farmhouse are now trending also. So everyone is behind for the farmhouse kind of things. So if somebody is looking for a good farmhouse, this will be a good uh, good area actually. So mostly the connectivity wise, it will be like a uh, half to the seventy kilometer to the Mysore and seventy kilometer to the Bengaluru. So it will be the middle of uh, Bengaluru and Mysuru, and many more uh, things are coming, like uh, developments are coming in this area.
ನಾನು ರ್ಯಾಂಪ್ ಶೋಸ್ ಎಲ್ಲ ಮಾಡ್ತಾ ಇರ್ತೀನಿ, ಇವೆಂಟ್ಸ್ ತುಂಬ ಮಾಡ್ತಾ ಇರ್ತೀನಿ. ಆ್ಯಂಡ್ ಈಗ ರೀಸೆಂಟಾಗಿ ನಾನು ಕನ್ನಡ ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೀನಿ. ಪ್ರಾಜೆಕ್ಟ್ ಟೈಟಲ್ ಬಂದು ಕಿರಿಕ್ ಅಂತ. ಆ್ಯಂಡ್ ನೆಕ್ಸ್ಟ್ ಇನ್ನು ಎರಡು ಮೂವಿ ನನ್ನದು ಲೈನಪ್ಪಲ್ಲಿ ಇದೆ. ಒಂದು ಪ್ಯಾನ್ ಇಂಡಿಯಾ ಆ್ಯಂಡ್ ಒನ್ ಮತ್ತೆ ಇನ್ನೊಂದು ತೆಲುಗು ಮೂವಿಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಮೇ ಬಿ ಅದು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗುತ್ತೆ. ಎಸ್, ಆ್ಯಂಡ್ ಎಸ್, ನಿಮಗೆ ಗೊತ್ತಿರೋ ಹಾಗೆ ಆ್ಯಕ್ಟ್ರೆಸ್ ಆ್ಯಂಡ್ ಮಾಡೆಲ್ ಅವರೆಲ್ಲ ಸ್ವಲ್ಪ ಆ, ಸ್ವಲ್ಪ ನೋಟೆಡ್ ಆಗ್ತಾ ಇದ್ದಂಗೆ ಅವ್ರಿಗೆ ಕಷ್ಟ ಆಗುತ್ತೆ ಆಚೆ ಎಲ್ಲ ಓಡಾಡಲಿಕ್ಕೆ. ಆ್ಯಂಡ್ ಅವ್ರದ್ದು ಶೂಟ್ಸ್ ತುಂಬ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಹೆಡೇಕ್, ಸ್ವಲ್ಪ ಪೀಸ್ ಆಫ್ ಮೈಂಡ್ ಬೇಕು ಅಂತ ಅನ್ಸುತ್ತೆ. ಸೊ ಆ ಟೈಮ್ನಲ್ಲಿ ಅವ್ರು ಇಲ್ಲಿ ಬಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಅಥವಾ ಇಲ್ಲಿ ಬಂದು ರೆಸ್ಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಈ ಪ್ಲೇಸ್. ನನಗೆ ಇಲ್ಲಿ ನನಗಂತೂ ತುಂಬಾನೇ ಇಷ್ಟ ಆಗಿದೆ ಪ್ಲೇಸು. ವೀಕೆಂಡ್ ಅಟ್ಲೀಸ್ಟ್ ಬಂದು ಇಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಎಸ್, ನಾನು ಇಲ್ಲಿ ಬಂದು ನೋಡಿದ್ಮೇಲೆ ನಂಗೆ ತುಂಬಾ ಇಷ್ಟ ಆಗಿದೆ. ನಾನು ಪ್ಲಾನ್ ಮಾಡ್ತಾ ಇದ್ದೀನಿ ಇಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು ಅಂತ. ಸೊ ಹೋಪ್ಫುಲಿ ನಾನು ಇಲ್ಲಿ ಇನ್ವೆಸ್ಟ್ ಮಾಡಿ, ನಾನು ಲ್ಯಾಂಡ್ ಪರ್ಚೇಸ್ ಮಾಡಿ, ನಾನೊಂದು ಫಾರ್ಮ್ ಹೌಸನ್ನು ಬಿಲ್ಡ್ ಮಾಡಿ, ಎಸ್, ಡೆಫಿನೆಟ್ ಆಗಿ ನಾನು ಇಲ್ಲಿ ಬಂದು ಸೆಟಲ್, I mean settle ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ವೀಕೆಂಡ್ ಆದರೂ ಬರಲೇಬೇಕು ಅಂತ ನಂಗೆ ಅನ್ಸುತ್ತೆ. ಸ್ವಲ್ಪ ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಅದಕ್ಕೋಸ್ಕರ ಈ ಲ್ಯಾಂಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ನನಗೆ ತುಂಬ ಇಷ್ಟ ಆಗುತ್ತೆ. I hope ನಿಮ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಅಫ್ಕೋರ್ಸ್ ನಿಮ್ಮೆಲ್ಲರಿಗೂ ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ, ಎಲ್ಲ ವರ್ಕ್ ಮಾಡ್ತಾನೆ ಇರ್ತಾರೆ, ಎಲ್ಲರೂ ಬ್ಯುಸಿ ಇರ್ತಾರೆ. ಅವರಿಗೂ ಸ್ವಲ್ಪ ರೆಸ್ಟ್ ಬೇಕು, ಪೀಸ್ ಆಫ್ ಮೈಂಡ್ ಬೇಕು, ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ಅಂತ ಅನ್ಸಿದ್ರೆ ಅವರು ಇಲ್ಲಿ ಬಂದು ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು, ಲ್ಯಾಂಡ್ ಬೈ ಮಾಡ್ಬೋದು. ಅವ್ರು ತುಂಬಾ ರೀಸನಬಲ್ ಕೂಡ ಇದೆ ಪ್ರೈಸ್. ನಿಮಗೆ ತುಂಬಾ ಇಷ್ಟ ಆಗತ್ತೆ. ಪ್ಲೇಸ್ ತುಂಬಾ ಗ್ರೀನರಿ ಆಗಿದೆ, ತುಂಬಾ ಇಷ್ಟ ಆಗತ್ತೆ ಅಂತ ನನ್ಗೆ ಅನ್ಸುತ್ತೆ. Thank you so much. ನನಗಂತೂ ತುಂಬಾ ಇಷ್ಟ ಆಗಿದೆ. ನಾನು ಲ್ಯಾಂಡ್ ಬೈ ಮಾಡ್ತಾ ಇದ್ದೀನಿ. ನೀವೆಲ್ಲ ಮಾಡ್ತೀರಾ ಅಲ್ಲ?
Thank you.
Madam.
Yeah. Namaste, namaskara. Hi, this is Khushi Mahato and I'm a North Indian model. Basically मैं झारखंड से हूँ, बट मोस्टली मैं शूटिंग की वजह से बहुत ज़्यादा ट्रैवलिंग करती हूँ। कभी दिल्ली, कभी मुंबई, कभी बैंगलोर, कभी हैदराबाद, कभी चेन्नई। सो मोस्टली मेट्रो सिटीज़ में मैं ज़्यादातर ट्रैवलिंग करती हूँ। तो मुझे पीस ऑफ माइंड चाहिए होता है, बहुत ज़्यादा शांति चाहिए होता है, लॉट्स ऑफ साउंड्स रहते हैं, बहुत सारे सारी ट्रैवलिंग रहते हैं। तो मैं यहाँ पे पहली बार आई हूँ, मुझे इनवाइट किया गया था यहाँ के प्रोग्राम में। मैंने यहाँ पे आके देखा, बहुत ज़्यादा शांति है, बहुत ज़्यादा बहुत ज़्यादा पीस ऑफ माइंड है। आप यहाँ पे लैंड परचेज़ कर सकते हो। मैं भी सोच रही हूँ कि मैं यहाँ पे एक लैंड परचेज़ करूँ, मेरा भी प्लानिंग है। अगर आप अब शहरी वातावरण से, पॉल्यूशन से, और अगर आप कहीं साइलेंट जगह पे रहना चाहते हो, घर लेना चाहते हो या रिसोर्ट बनाना चाहते हो, तो आपके लिए ये जगह बेस्ट है और आप परचेज़ कर सकते हो। मैं तो परचेज़ करने जा रही हूँ, क्या आप लोग परचेज़ करने जा रहे हैं? So first of all, thank you so much Country Roots company ने, जिन्होंने मुझे इनवाइट किया, and thank you so much Prashant sir and Srinivasa sir for invited us, and thank you so much.
Thank you.
We welcome you all to Country Roots uh, project by jointly by S R Developers and Urban Nature Estates. So I am the director of Urban Nature Estate and he is the founder of S R Developers. So we are taking care of development and marketing. And, uh, in brief, we can tell you it is thirty-two acres project with one uh, first phase is sold out. Second phase we are selling, which is also going to be sold out. Almost it is sold out. So we have planned to launch another three phases, third, fourth and fifth. And, uh, if we talk about the amenities, we have all the amenities which complement the farms, like swimming pool, clubhouse, volleyball court, multi-purpose court, pet zone, campfire zone, fishing point, et cetera, et cetera. So these are the basic, uh, details about the project. And, uh, once we talk about the connectivity, it is equal.
ಅದು ಯಾರು ಕೆಂಪು ಲೈಟ್ ಬರ್ತಾ ಇದೆ?
Lights lights on ಮಾಡಿ.
ನೀವೇ ಕ್ವಶನ್ ಕೇಳಿ.
ಹಾಂ, Okay sir, action sir.
ಕ್ವಶನ್ ನೀವೇ ಕೇಳ್ಬಿಡಿ.
ಇವತ್ತು ಏನಕ್ಕೆ ಬಂದಿದ್ದೀರಾ ಸರ್ ಕಂಟ್ರಿ ರೂಟ್ಸ್ಗೆ?
ಈಗ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ಪರ್ಚೇಸ್ ಮಾಡೋಣ ನೋಡೋಣ ಅಂತ ಬಂದೆ. ಪ್ರಶಾಂತ್ ಅವರು ಅವರೆಲ್ಲ ಫೋನ್ ಮಾಡಿದರು, ಬನ್ನಿ ಒಂದು ಪ್ರೋಗ್ರಾಮು ಇದೆ, ಹಾಗೆ ಚೆಕ್ ಮಾಡಿ ಅಂತ. ನೋಡ್ತಾ ಇದ್ದೆ, ಹಾಗೆ ಗೂಗಲ್ ಮಾಡ್ತಾ ಇದ್ದೆ, ಬೇರೆ ಯಾರು ಕಾಂಪಿಟೇಟರ್ಸ್ ಇದ್ದಾರಾ, ಒಳ್ಳೆ ಪ್ರೈಸಿಗೆ ಸಿಗುತ್ತಾ ಅಂತ. ಬಟ್ ಇಲ್ಲಿ ಗೂಗಲಲ್ಲಿ ನಿಯರ್ ಬೈ ಏರಿಯಾಸ್ ಎಲ್ಲೂ ಈ ಪ್ರೈಸಿಗೆ ಎಲ್ಲೂ ಸಿಗ್ತಾ ಇಲ್ಲ. ಆ್ಯಂಡ್ ಅವರು ಒಂದು ಟ್ವೆಂಟಿ ಏಕರ್ಸಲ್ಲಿ ಮಾಡಿದ್ದಾರೆ. ಈ ಫೆಸಿಲಿಟೀಸು, ಈ volleyball court, swimming pool, form ಲ್ಯಾಂಡಲ್ಲಿ ನಾನು ಸ್ವಿಮ್ಮಿಂಗ್ ಪೂಲ್ ಟಿಲ್ ಡೇಟ್ ನೋಡಿಲ್ಲ. ಪ್ರೈವೇಟ್ ಫಾರ್ಮಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾರೆ, ಇಲ್ಲಿ ಸಪ್ರೇಟಾಗಿ ಒಂದು ಸ್ವಿಮ್ಮಿಂಗ್ ಪೂಲ್ ಕೊಡ್ತೀನಿ ಅಂತ ಇದ್ದಾರೆ. ಸೊ ನೋಡ್ತಾ ಇದ್ದೀನಿ, ಪ್ರೈಸಿಂಗ್ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಸ್ವಲ್ಪ already I am happy, but ಇನ್ನೂ ಸ್ವಲ್ಪ ಏನಾದ್ರು ಆ್ಯಸ್ ಎ ಇಂಡಿಯನ್ ಕಸ್ಟಮರ್ ನಮಗೆ ಡಿಸ್ಕೌಂಟ್ ಸಿಗದೇ ಇದ್ದರೆ ನಮಗೆ ತೃಪ್ತಿ ಆಗಲ್ಲ.
ಆದ್ದರಿಂದ ಸ್ವಲ್ಪ ನೋಡ್ತಾ ಇದ್ದೀನಿ. ಡಿಸ್ಕೌಂಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ. ಅದೇ ಕಾಂಪಿಟೇಷನ್ ನೋಡಿದೆ, ಇಲ್ಲೆಲ್ಲೂ ನಿಯರ್ ಬೈ ಈ ಪ್ರೈಸ್ಗಂತೂ ಇಲ್ಲ. It's almost double the price. ತುಂಬಾ ಚೆನ್ನಾಗೂ
Property like flats, villas, things and all. But now when it comes under to uh, this uh, farmland, it was very new experience for me. I started marketing. I was very curious about. I never did this marketing for a country uh, like uh, villas thing and all. But what it comes to Country Roots, I was very curious about how this farm works. So in my mind, it was like there is a one farm we can made and we can do all the activities on weekend things and all. But it's all about this how I'm gonna to manage this farm. So once it's come to Country Roots, it's a totally managed farmland, and uh, you can um, uh, do whatever you want on weekends. You can make a parties, you can uh, get a family together, holidays home, anything you wanted to do. So once I started marketing over there, it was very curious about ki I how I'll uh, take into on next level. But yes, I started marketing in uh, uh, December end, and uh, till now in phase two, we almost sold almost eighty percent of phase two, and very soon we are launching to phase three. And uh, it was great experience with all the customer things and all. Everyone is coming is like uh, it's a good property and everything is very on top notch. Yeah, that's it.
Okay, thank you. Okay madam.
Hi, ಬನ್ನಿ ನಮ್ಮ ಫಾರ್ಮ್ ಹೌಸ್ಗೆ welcome. So this is our space. ಇದು ನಮ್ಮ ವೀಕೆಂಡ್ ಗೆಟ್ ಅವೇ ಅಂತ ನೀವು ಹೇಳ್ಬೋದು. ನಾವು ಈ ಜಾಗ ತೊಗೊಂಡು ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ಒನ್ ಇಯರಿಂದ ಇಲ್ಲಿ ಡೆವಲಪ್ ಮಾಡಿಕೊಂಡು ಮನೇನ ಇಲ್ಲೇ ಸ್ಟೇ ಮಾಡ್ತೀವಿ. ಇವಾಗ ಹೈಬ್ರಿಡ್ ವರ್ಕ್ ಎಲ್ಲರಿಗೂ ಶುರು ಆಗಿಬಿಟ್ಟಿದೆ. ಸೊ ನನ್ನ husband three days a week ಮನೆಯಿಂದ ಕೆಲಸ ಮಾಡ್ತಾರೆ. Nobody likes to stay in a concrete jungle ಅಲ್ಲ? So he's here for three days a week, and ನನಗೆ ಮಗು ಸ್ಕೂಲ್ಗೆ ಹೋಗೋದ್ರಿಂದ I I am forced to be in the city. So Friday evening three forty school ಮುಗೀತಿದ್ದಂಗೆ four o'clock we sit in the car. ನಾವಿಲ್ಲಿ five o'clock, just one ಅವರಲ್ಲಿ we reach this place. ಬನ್ನಿ, let me just show you around. ನಮ್ಮ ಹತ್ರ ಮೇನ್ಲಿ ಸಪೋಟಾ ಪ್ಲಾಂಟೇಶನ್ಸ್ ಇದೆ. We have around four five sapota trees. This is also my kids' favourite place to walk around, run around. ಸಿಟಿನಲ್ಲಿ ಈ ಥರ ಜಾಗ ಸಿಗೋದೇ ಇಲ್ಲ. So you know this is something unique and different. Fresh ಗಾಳಿ ಸಿಗುತ್ತೆ. Also banana plantations, papaya, like you can see. This is what our kids kids get to eat.
Madam, house ತೋರಿಸ್ಬಿಡಿ ಸಾಕು.
So ಈ ಇದೆಲ್ಲ ಪ್ಯೂರ್ಲಿ ಆರ್ಗ್ಯಾನಿಕ್. ನಾವೇನು ಪೆಸ್ಟಿಸೈಡ್ಸ್ ಹಾಕಿ.
ಇಂಟ್ರೊಡಕ್ಷನ್ ಯಾರು ಗೊತ್ತಲ್ಲ, ಜಸ್ಟ್ ಇಂಟ್ರೊಡ್ಯೂಸ್.
ನಮಸ್ತೆ, ನಾನು ಪೂಜಾ ರಾಮಚಂದ್ರ. ನಾನು ಬೆಂಗಳೂರಿಂದ ಬಂದಿರೋದು. ಆ, ನಾನು ಮಾಡೆಲ್ ಆ್ಯಂಡ್ ಆ್ಯಕ್ಟ್ರೆಸ್. ಈಗ ಜಸ್ಟ್ ರೀಸೆಂಟಾಗಿ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ದೀನಿ, ಕಿರಿಕ್ ಅಂತ. ನೆಕ್ಸ್ಟ್ ಮಂತ್ ಪ್ರಾಬಬ್ಲಿ ರಿಲೀಸ್ ಆಗ್ಬೋದು. ಸೊ ಆವಾಗ ಎಲ್ಲರಿಗೂ ಗೊತ್ತಾಗ್ಬೋದು. And yes, I am a model and actress. ಇಲ್ಲಿ ನನ್ನ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು, ಯಾಕಂದರೆ ಈ ಕಂಟ್ರಿ ರೂಟ್ಸ್ ಅನ್ನೋ ಲ್ಯಾಂಡ್ ಏನಿದೆ, ಕಂಪ್ಲೀಟ್ ಗ್ರೀನರಿ ಆಗಿದೆ ಆ್ಯಂಡ್ ತುಂಬ ಅಫೋರ್ಡಬಲ್ ಅಂತ ನನಗನ್ಸುತ್ತೆ. ರೀಸನಬಲ್ ಪ್ರೈಸ್ ಕೂಡ. ಯಾರ್ಯಾರು ಎಲ್ಲ ಪ್ಲ್ಯಾನ್ ಮಾಡ್ತಿದ್ದಾರೆ ಫಾರ್ಮ್ ಹೌಸ್ಗೆ ಆರ್ ಏನಾದರೂ ಲ್ಯಾಂಡ್ ಪರ್ಚೇಸ್ ಮಾಡಬೇಕು ಅಂತ, ಅವ್ರಿಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಲ್ಯಾಂಡ್ಸ್ ಎಲ್ಲ ಅಂತ ನನಗನ್ಸುತ್ತೆ. ನನಗೆ ತುಂಬ ಇಷ್ಟ ಆಗಿದೆ. ನಾನು ತುಂಬ ಹೊತ್ತೇನಾಗಿಲ್ಲ ಬಂದು, ಬಟ್ ನೋಡಿದಷ್ಟು ಕೂಡ ಎಷ್ಟು ಹೊತ್ತು ನೋಡಿದೆ ಅಷ್ಟು ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ಗ್ರೀನರಿ ಆಗಿದೆ. ಎಲ್ಲರಿಗೂ ಇಷ್ಟ ಆಗೋ ಪ್ರಾಪರ್ಟಿ ಅಂತ ನನಗನ್ಸುತ್ತೆ. ನಂಗೆ ತುಂಬ ಖುಷಿ ಆಯಿತು ಇಲ್ಲಿ ಬಂದು ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದೇ ನಂಗೆ ತುಂಬ ಖುಷಿ ಇದೆ. And thank you so much. ನೀವೆಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸತಿ ನೀವು ಬಂದು ಲ್ಯಾಂಡ್ನ ನೋಡ್ಬೋದು. ಯಾರಿಗೆಲ್ಲ ಪ್ಲ್ಯಾನಿಂಗ್ ಇದೆ ಲ್ಯಾಂಡ್ ತೊಗೋಬೇಕು, ಫಾರ್ಮ್ ಹೌಸ್ ಮಾಡಬೇಕು ಅಂತ, ಸೊ ಎಲ್ಲರೂ ಒಂದು ಸತಿ ಆದರೂ ಬಂದು ನೋಡಿದ್ರೆ ಪಕ್ಕಾ ಅವ್ರು ಬೈ ಮಾಡ್ತಾರೆ ಅಂತ ನಂಗೆ ಅನ್ಸುತ್ತೆ. ಎಸ್.
ಖುಷಿ ಮೇಡಮ್, आपका?
Yeah. Can I tell English or Hindi? Yeah.
Hindi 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 Hindi
You know Kannada, you can
Yeah, I don't know Kannada.
Hindi.
<laughs> Yeah, no, okay.
tell in English.
Yeah, hi, this is Khushi Mahato. Namaste, namaskara. Yeah, and uh, मैं झारखंड से हूँ and I am basically from Jharkhand, staying in a Bangalore. I am a model and actress. I done two movies. First movie is H R, it's award winning movie, and second movie is my Raita. It's already release. So मुझे यहाँ इनवाइट करने के लिए first of all thank you so much. या जैसे पूजा मैम ने कहा, हाँ, बहुत अच्छा प्रकृति वो है, बहुत अच्छा नेचर है, बहुत प्यारी जगह है। आप यहाँ पे लैंड परचेज़ कर सकते हो, आप यहाँ पे बहुत अच्छा अपना फार्म हाउस बना सकते हो, घर बना सकते हो। शांति चाहिए, बहुत ज़्यादा पीस ऑफ माइंड चाहिए तो आप ये लैंड परचेज़ कर सकते हो। और मैं फर्स्ट टाइम यहाँ पे आई हूँ और मुझे बहुत अच्छा लगा। So thank you so much for the invitation and thank you so much and wish you all the best for all team members.
आपका दूसरा कुछ प्रोजेक्ट्स आ रहा है?
Yeah, I signed three movies in Kannada, Telugu and Tamil. It's coming very soon. So thank you so much.
Pooja madam,
Movie ಮಾಡ್ತಾ ಇದ್ದೀನಿ, ಒಂದು ತೆಲುಗು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಎಸ್, ಅದು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗಬೇಕು ಅಂತ ಪ್ಲಾನಿಂಗ್ ನಡೀತಾ ಇದೆ ಎಲ್ಲದೂ. ಎಸ್, ಕಾಂಟ್ರಾಕ್ಟ್ ಕೂಡ ಸೈನ್ ಆಗಿದೆ. ನೆಕ್ಸ್ಟ್ ಮಂತಿಂದ ಎಸ್ ಕಂಪ್ಲೀಟ್ ಬ್ಯುಸಿ ಆಗಿರ್ತೀನಿ.
आप मिल रहे हैं बॉलीवुड के एक बहुत ही सुप्रसिद्ध, अपने फील्ड में बहुत नाम कमाए हुए एक आर्टिस्ट से। Is a playback singer, और ना सिर्फ प्लेबैक सिंगर बल्कि इन्होंने कई गानों को भी अपने साथ कंपोज़ किया है और कंप्लीट म्यूज़िक इनके अंदर बसती है। ये हैं आदित्य राकेश, जो कि मुंबई में सेटल्ड हैं और झारखंड आइकॉन अवार्ड से भी ये के विजेता रहे हैं। तो आप आदित्य राकेश की आज की शाम इनके नाम है। आप इनकी सिंगिंग को सुनेंगे। हम लोग इस म्यूज़िक को आज यहाँ एंजॉय करने आए हैं। मैं अमित कुमार रांची से, आ, आप आदित्य से आ, इनकी जुबानी सुने इनकी बात। आदित्य आप।
हेलो, मैं आदित्य राकेश हूँ और I am from Jharkhand. I am also Jharkhand icon. मैं मुंबई में रहता हूँ और बॉलीवुड में भी चल रहा है मेरा काम। I am a singer, composer and lyrics writer also. तो अभी बहुत सारे प्रोजेक्ट हैं, आज शाम को हम एंजॉय करेंगे साथ में, यही बोलूँगा।
Anything more you want to ask, then you can.
Sorry?
Any plan for future buying your sites here? There?
Uh, let's see. I'll definitely try to.
Okay, thank you.
Okay sir.
Thank you.
Thank you.
ಇಲ್ಲಿ ಎರಡೂವರೆ ವರ್ಷದಿಂದ ನಾನು ಇಲ್ಲಿ ಪ್ಲಾಟ್ ತೊಗೊಂಡಿದ್ದೀನಿ. ಪ್ಲಾಟ್ ತೊಗೊಂಡು ಇಲ್ಲೊಂದು ಚಿಕ್ಕದಾಗಿ ತೊಟ್ಟಿ ಮನೆ ಅಂತ ಒಂದು ಮನೆ ಕಟ್ಟಿಸ್ಕೊಂಡು ಇಲ್ಲೇ ವೀಕೆಂಡ್ಸು ಆವಾಗ ಬಂದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತೀವಿ. ಒಂದಷ್ಟು ತೆಂಗಿನ ಮರ, ಬಾಳೆ ಮರ, ಅದು ಇದು ಎಲ್ಲ ಹಾಕ್ಕೊಂಡಿದ್ದೀವಿ. ಭಾಳ ಚೆನ್ನಾಗಿರುತ್ತೆ ಈ ಥರ ಒಂದು ಬೆಂಗಳೂರಿಂದ ಸ್ವಲ್ಪ ದೂರದಲ್ಲಿ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಬನ್ನಿ ಎಲ್ಲರೂ ನೋಡಿ ಒಂದ್ಸಲಿ. ರಂಗನಾಥ್ ಅವ್ರದ್ದು ಒಂದೊಳ್ಳೆ ಕೋಆಪರೇಷನ್ ಇದೆ ನಮಗಿಲ್ಲಿ. ಯಾವುದೇ ಥರ ಗಿಡಗಳನ್ನ ಮೇಂಟೈನ್ ಮಾಡೋದಕ್ಕಾಗಲಿ, ಆಮೇಲೆ ಇಲ್ಲಿ ನೀರಿಗೆ ವ್ಯವಸ್ಥೆ ಮಾಡ್ಕೊಡೋದಾಗಲಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಬಂದು ನೋಡಿ ಒಂದ್ಸಲಿ. ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಮತ್ತು ಒಳ್ಳೆ ಜನಗಳು ಇದ್ದಾರೆ ಇಲ್ಲಿ. ಸೊ ಒಳ್ಳೆ ಒಂದು ಕಮ್ಯುನಿಟಿ ಬಿಲ್ಡ್ ಆಗ್ತಾ ಇದೆ. So we having great time. ಅಷ್ಟೇ, ಏನಾದ್ರು ಇದ್ದರೆ.
ವಿನೋದ್ ಅವ್ರು ಹೇಳ್ದಂಗೆ ಒಳ್ಳೆ ಜಾಗ. ನಾನು ಒಂದು ಮನೆ ಕಟ್ಟೊಂದು ಎರಡು ಎರಡೂವರೆ ವರ್ಷ ಆಯಿತು. ಒಳ್ಳೆ ಜಾಗ. ಏನಾಗುತ್ತೆ ಅಂದರೆ ನಿಮಗೆ ಬೆಂಗಳೂರಲ್ಲಿ ಟ್ರಾಫಿಕ್ಕು, ಪೊಲ್ಯೂಷನು ಅದೆಲ್ಲ ಬಿಟ್ಟು ಇಲ್ಲಿ ಬಂದು ಆರಾಮಾಗಿ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಸಿಗುತ್ತೆ. ಅದಲ್ದಲೆ ಏನಾಗುತ್ತೆ ಅಂದರೆ ನೀವು ಬೆಳೆದಿರೋದನ್ನು ನೀವೇ ತಿನ್ನೋ ರುಚಿನೇ ಬೇರೆ. ಸೊ ಅದಕ್ಕೋಸ್ಕರ ಇಲ್ಲಿ ಬರಬೇಕು, ಬಂದ್ಬಿಟ್ಟು ಒಂಚೂರು ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕು. ನೀವು ನೋಡ್ದಂಗೆ ಸುತ್ತಮುತ್ತ ಒಳ್ಳೆ ಪಕ್ಷಿಗಳಿದೆ, ಎಲ್ಲ ಇದೆ. ಸೊ ನಿಮಗೆ ಬಂದರೆ ಒಳ್ಳೆ ವಾತಾವರಣ ಸಿಗುತ್ತೆ, ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು.
Okay,
Ateesh, ನೀನೇನೋ ಮಾತಾಡ್ತಿದ್ಯಾ? ಮಾತಾಡು, ಹೇಳು. ಫಾರ್ಮ್ ಹೌಸ್ ಇಷ್ಟನಾ ನಿನಗೆ?
ಹಾಂ, ತುಂಬ ಇಷ್ಟ.
ಏನಕ್ಕೆ ಇಷ್ಟ ಫಾರ್ಮ್ ಹೌಸು?
ಏನಕ್ಕೆ ಅಂದರೆ ಇಲ್ಲಿ ಪೀಕಾಕ್ ಫೆದ ಪೀಕಾಕ್ದು ಸೌಂಡ್ಸ್ ಕೇಳುತ್ತೆ ಬೆಳಗ್ಗೆ ಎಲ್ಲ, ಸೌಂಡ್ಸ್ ಆಫ್ the birds ಅದೆಲ್ಲ ಚೆನ್ನಾಗಿರುತ್ತೆ.
Kannada ಚೆನ್ನಾಗಿರುತ್ತೆ. ಆಮೇಲೆ ಏನು ಮಾಡ್ತೀಯ ನೀನು ಇಲ್ಲಿ ಬಂದಾಗ?
ಇಲ್ಲಿ ಬಂದಾಗೆಲ್ಲ ನಾನು ಗಿಡಗಳಿಗೆ ನೀರು ಹಾಕ್ತೀನಿ, ನೀರಲ್ಲೇ ಆಟ ಆಡ್ತೀನಿ, ಓಡ್ತೀನಿ.
ಗಿಡಗಳ ನೀರು Thank you.
ಹಾಂ.
ಸೊ ಅರ್ಣ, ನೀನು ಏನಾದ್ರು ಹೇಳ್ತೀಯಾ?
ಹ್ಞೂ.
ಹೇಳು ಹೇಳು. ಸೊ ನೀ ಏನಕ್ಕೆ ಬರ್ತೀಯ ಫಾರ್ಮ್ ಹೌಸ್ಗೆ?
ಬರ್ತೀನಿ.
ಇಷ್ಟ ಆಗತ್ತಾ ನಿನಗೆ? ಗಿಡಕ್ಕೆಲ್ಲ ನೀರು ಹಾಕ್ತೀಯಾ? ಹ್ಞೂ, ಏನೇನು ಗಿಡ ಹಾಕಿದ್ಯಾ ನೀನು? Banana, banana tree, coconut tree,
ಹಾಂ, banana tree, coconut tree.
ಹ್ಞೂ ಹ್ಞೂ
ಇಲ್ಲೆಲ್ಲ ರಿಯಲ್ ಪಕ್ಷಿಗಳು ಕಾಣಿಸ್ತಾ ಇದೆಯಾ?
<laughs>
ಕಾಣುತ್ತೆ.
ಇಲ್ಲ ಇಲ್ಲ, ಡ್ರೋನ್ಸ್ ಇಲ್ಲ ಇಲ್ಲಿ.
ಇವತ್ತು ಯಾವ ಪಕ್ಷಿ ನೋಡಿದ್ಯಾ ನೀನು ಹೇಳು?
ಬೆಳಗ್ಗೆ ಬೆಳಗ್ಗೆ ಪಿಕಾಕ್ ನೋಡ್ತೀನಿ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ, ಆಮೇಲೆ ನೀರು ಹಾಕ್ತೀನಿ ಒಂದು ಸ್ವಲ್ಪ
ಪರ್ಪಲ್ ಸನ್ಬರ್ಡ್. ಯಾವ ಬರ್ಡ್ ನೋಡಿದೆ ನೀನು ಇವತ್ತು? ಪರ್ಪಲ್ ಸನ್ಬರ್ಡ್ ಇವತ್ತು ಅಲ್ಲಿ
ಅಲ್ಲಿ ನೋಡಲ್ಲಿ
ಹೊತ್ತು.
ನೋಡ್ಬಿಟ್ಟು
ಕ್ಯಾಮ್ ಮುಂದೆ ನೋಡ್ಕೊಂಡು.
ಆಮೇಲೆ ಸನ್ನೇನಾರು ನೋಡ್ತೀನಿ, ಬೇಕೆತ್ತೀನಿ.
ಹೇಳು.
ಸೈನ್ಸ್ನಲ್ಲಿ ಎಷ್ಟೊಂದೆಲ್ಲ
ಮತ್ತು ಓಡ್ತೀನಿ, ಮತ್ತು ಆಟಾಡ್ತೀನಿ ನೀರು ಹಾಕ್ಕೊಂಡು.
Right, thank you.
Developed by Urban Nature Estates. So ಇದು ನಮ್ದು ಹೊಸ್ತಲ್ಲ, ಹದಿನಾಲ್ಕು.